Super star Mohanlal ಅವರು ಎರಡೆರಡು ಸಲ ಕ್ಷಮೆ ಕೋರುವಂತಹ ಒಂದು ಪರಿಸ್ಥಿತಿ. ಬಾಲಿವುಡ್ mohanlal ಅವರು ಏನ್ ಮಾಡಿದ್ರು, ಸಾರಿ ಕೇಳುವಂತದ್ದು. Guarantee, guarantee, guarantee. ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು Keerthi Patil. Mohanlal, super star Mohanlal ಅವರು ಒಂದಲ್ಲ ಎರಡೆರಡು ಸಲ ಕ್ಷಮೆ ಕೋರುವಂತಹ ಒಂದು ಪರಿಸ್ಥಿತಿ empuraan ಸಿನಿಮಾ ಮೂಲಕ ಬಂದಿರುವಂತದ್ದು. ಅಷ್ಟಕ್ಕೂ ಏನಾಯ್ತು, ಬಾಲಿವುಡ್ mohanlal ಅವರು ಏನ್ ಮಾಡಿದ್ರು, ಸಾರಿ ಕೇಳುವಂತದ್ದು ಅವ್ರು ಏನ್ ಮಾಡಿದ್ರು ಅನ್ನುವಂತಹ ಪ್ರಶ್ನೆ ಎಲ್ರಿಗೂ ಸಹ ಬರ್ತಿರುವಂತದ್ದು. ಈ ಹಿಂದೆ ನಿಮ್ಗೆ ಗೊತ್ತು ಅವ್ರು ಯಾವ ವಿಚಾರವಾಗಿ ಕ್ಷಮೆ ಕೇಳಿದ್ರು ಅಂತ ಅಂದ್ರೆ, empuraan ಸಿನಿಮಾ ಪ್ರಚಾರ ಇರಬಹುದು, ತುಂಬಾ ಅದ್ಭುತವಾಗಿ ಬಂದಿತ್ತು. ಇನ್ನು empuraan ಸಿನಿಮಾ ಅಂತ ಹೇಳಿದ್ರೆ mohanlal ಅವರು ಅಭಿನಯಿಸ್ತಿದ್ದಾರೆ ಆ ಸಿನಿಮಾದಲ್ಲಿ ಅಂತ ಹೇಳಿದ್ರೇನೆ ಒಂದಷ್ಟು ಎಕ್ಸ್ಪೆಕ್ಟೇಷನ್ ಇರಬಹುದು, ಒಂದು ಅವೈಟೆಡ್ ಸಿನಿಮಾ ಅಂತಾನೆ ಹೇಳ್ಬೋದು. ಅಷ್ಟು ಆಂಟಿಸಿಪೇಟೆಡ್ ಫಿಲ್ಮ್ ಕೂಡ ರಿಲೀಸ್ ಆಯ್ತು ಮಾರ್ಚ್ 27ನೇ ತಾರೀಕು. ಮಾರ್ಚ್ 27ನೇ ತಾರೀಕು ರಿಲೀಸ್ ಆದಂತಹ empuraan ಪ್ಯಾನ್ ಇಂಡಿಯಾ ಸಿನಿಮಾ ಕೇವಲ ಮಲಯಾಳಂನಲ್ಲಿ ಮಾತ್ರ ಅಲ್ಲ, ಕನ್ನಡ, ತೆಲುಗು, ತಮಿಳು, ಹಿಂದಿ ಭಾಷೆಯಲ್ಲಿ ಸಹ ಏಕಕಾಲದಲ್ಲಿ ರಿಲೀಸ್ ಆಯ್ತು. ಇನ್ನು ಈ ಸಿನಿಮಾ ರಿಲೀಸ್ ಆದ್ಮೇಲೆ ಮತ್ತೆ ರೀ ರಿಲೀಸ್ ಮಾಡುವಂತಹ ಒಂದು ಪ್ಲಾನ್ ಈಗ ಬರ್ತಿರುವಂತದ್ದು. ಈಗಷ್ಟೇ ರಿಲೀಸ್ ಆಗಿರುವಂತಹ ಸಿನಿಮಾ ಮತ್ತೆ ಯಾಕೆ ರೀ ರಿಲೀಸ್ ಆಗ್ತಿದೆ, ಯಾವ ಡೇಟಲ್ಲಿ ರಿಲೀಸ್ ಆಗ್ತಿದೆ, ಏನ್ ಸಮಸ್ಯೆ ಆಗಿತ್ತು, ಇನ್ನು ಏನಾದ್ರೂ ಆಡ್ ಆನ್ ಆಗುತ್ತಾ ಸಿನಿಮಾ ರೀ ರಿಲೀಸ್ ಆಗೋ ಸಂದರ್ಭದಲ್ಲಿ ಅಂತ ಒಂದು ಪ್ರಶ್ನೆ ಕೂಡ ಈಗ ಎದುರಾಗುವಂತದ್ದು. ಅಷ್ಟಕ್ಕೂ ಏನಾಯ್ತು ಈ ಸಿನಿಮಾದಲ್ಲಿ ಅಂತ ಹೇಳಿದ್ರೆ, ಮೊದಲನೇದಾಗಿ empuraan ಸಿನಿಮಾದ ಒಂದು ಲೀಡ್ ರೋಲ್ ನಲ್ಲಿ ಕಾಣಿಸ್ಕೊಂಡಂತಹ mohanlal ಅವರು, ಇನ್ನು ಈ ಸಿನಿಮಾನ ಆಕ್ಷನ್ ಕಟ್ಟಿ ಹೇಳಿದಂತಹ prithviraj sukumaran ಅವರು ಆಕ್ಷನ್ ಕಟ್ಟಿ ಹೇಳೋದ್ರ ಜೊತೆಗೆ ಆ ಸಿನಿಮಾದಲ್ಲಿ ನಟಿಸಿದ್ದಾರೆ ಕೂಡ ಹೌದು. ಸಿನಿಮಾದಲ್ಲಿ ಒಂದಷ್ಟು ಬಿಗ್ ತಾರಾಗಣ ಅಂತ ಹೇಳ್ಬೋದು, ಒಂದಷ್ಟು ಹ್ಯೂಜ್ ಸ್ಟಾರ್ ಕ್ಯಾಸ್ಟ್ ಸಿನಿಮಾದಲ್ಲಿ ಇರುವಂತದ್ದು. ಪ್ಯಾನ್ ಇಂಡಿಯಾ ಲೆವೆಲ್ ಅಂತ ಬಂದ್ರೆ ಸಿನಿಮಾದಲ್ಲಿ ಯಾವ್ಯಾವ ರೀತಿ ಬರುತ್ತೆ ಅನ್ನುವಂಥದ್ದು ಎಲ್ರಿಗೂ ಗೊತ್ತಿರುತ್ತೆ. ಆದ್ರೆ ಇನ್ನು ಈ ಸಿನಿಮಾದಲ್ಲಿ ಒಂದಷ್ಟು ಸೂಕ್ಷ್ಮ ವಿಚಾರಗಳನ್ನ ಹೇಳೋಕ್ ಹೊರಟಿದ್ದಾರೆ. ಆ ಸೂಕ್ಷ್ಮ ವಿಚಾರಗಳನ್ನ ಹೇಳೋ ಸಂದರ್ಭದಲ್ಲಿ ಎಲ್ಲೋ ಬೇರೆ ರೀತಿನಲ್ಲಿ ಎಡವಿದ್ದಾರೇನೋ ಪೃಥ್ವಿರಾಜ್ ಅನ್ನುವಂತ ಒಂದು ಮಾತೀಗ ಕೇಳಿ ಬರ್ತಿರುವಂತದ್ದು ನೆಟ್ಟಿಗರಿಂದ. ಅಷ್ಟಕ್ಕೂ ಏನಾಯ್ತು ಸಿನಿಮಾದಲ್ಲಿ, ಏನ್ ಕಾನ್ಸೆಪ್ಟ್ ಇಟ್ಕೊಂಡು ಸಿನಿಮಾ ಮಾಡಿದ್ದಾರೆ ಅನ್ನೋದಾದ್ರೆ, ರಾಜಕಾರಣದ ಒಂದಷ್ಟು ಸೂಕ್ಷ್ಮ ವಿಚಾರಗಳನ್ನ ಕೆದುಕುವಂತಹ ಕೆಲಸ ಈ ಸಿನಿಮಾದಲ್ಲಿ ಮಾಡಲಾಗಿದೆ. ಕೆದುಕುವಂತಹ ಕೆಲಸ ಆ ಒಂದು ಪ್ರಯತ್ನದಲ್ಲಿ ಏನಾದ್ರೂ ಎಡವುದ್ರ ಏನಾಯ್ತು ಅನ್ನುವಂಥದ್ದಾದ್ರೆ, ಈ ಹಿಂದೆ mohanlal ಅವರು ಒಂದು ವಿಚಾರವಾಗಿ ಕ್ಷಮೆ ಕೇಳಿದ್ರು. ಶಬರಿಮಲೆ ವಿಚಾರ ಎಲ್ರಿಗೂ ಗೊತ್ತಿದೆ, ಏನ್ ಕಾಂಟ್ರವರ್ಸಿ ಆಗಿತ್ತು, mohanlal ಅವರು ಯಾವ ವಿಚಾರವಾಗಿ ಅಲ್ಲಿ ಏನ್ ನಡೆದಿತ್ತು, ಶಬರಿಮಲೆ ಒಂದು ವಿಶೇಷ ಪೂಜೆ ನಡೆದಂತಹ ಸಂದರ್ಭದಲ್ಲಿ ನೆಟ್ಟಿಗರು ಕೂಡ ಡಿಮ್ಯಾಂಡ್ ಮಾಡಿದ್ರು, ಇಲ್ಲ mohanlal ಅವರು ಕ್ಷಮೆ ಕೇಳಲೇಬೇಕು ಈ ವಿಚಾರವಾಗಿ ಅನ್ನುವಂಥದ್ದು. ಸೊ ಆ ವಿಚಾರವಾಗಿ mohanlal ಅವರು ತಲೆಬಾಗಿ ಅಭಿಮಾನಿಗಳಲ್ಲಿರ್ಬೋದು, ನೆಟ್ಟಿಗರಲ್ಲಿರ್ಬೋದು, ಜೊತೆಗೆ ಶಬರಿಮಲೆ ಭಕ್ತರಲ್ಲಿರಬಹುದು, ಅಯ್ಯಪ್ಪ ಸ್ವಾಮಿ ಭಕ್ತರು ಏನ್ ಹೇಳ್ತೀವಿ, ಸೊ ಅವ್ರಿಗೂ ಸಹ ಕ್ಷಮೆ ಯಾಚಿಸಿದ್ರು. ನನ್ನಿಂದ ಕ್ಷಮೆ ಆಗಿದೆ, ನನ್ನಿಂದ ತಪ್ಪಾಗಿದೆ, ಹೌದು ಕ್ಷಮೆ ಯಾಚಿಸ್ತೇನೆ ಅನ್ನುವಂಥದ್ದು. ಇದಾದ್ಮೇಲೆ empuraan ಸಿನಿಮಾ ಮೂಲಕವೂ ಒಂದು ಕ್ಷಮೆಯನ್ನ ಕೋರಿರುವಂಥದ್ದು. ಏನಂತ ಹೇಳಿದ್ರೆ, ಸಿನಿಮಾದಲ್ಲಿ ರಾಜಕಾರಣದ ಒಂದಷ್ಟು ಸೂಕ್ಷ್ಮ ವಿಚಾರಗಳನ್ನ ಹೇಳಿದ್ದಾರೆ.
ಇನ್ನು ಇದರ ಜೊತೆಗೆ ಗುಜರಾತ್ನಲ್ಲಿ ನಡೆದಂತಹ ಒಂದು ಐತಿಹಾಸಿಕ ಗೋಧ್ರಾ ಹತ್ಯಾಕಾಂಡ ವಿಚಾರವಾಗಿ ಅಲ್ಲಿ ಉಲ್ಲೇಖ ಮಾಡಿರುವಂಥದ್ದು. ಏನಾದ್ರೂ ಒಂದು ವಿಚಾರ, ಐತಿಹಾಸಿಕ ವಿಚಾರಗಳನ್ನ ಹೇಳ್ತಿದ್ದಾರೆ ಸಿನಿಮಾದಲ್ಲಿ ಅಂತ ಹೇಳಿದ್ರೆ ಸತ್ಯಾಂಶಗಳನ್ನೇ ಹೇಳ್ತಾ ಹೋಗ್ಬೇಕು. ಆದ್ರೆ ಎಂಪುರಾನ್ ಸಿನಿಮಾದಲ್ಲಿ ಸತ್ಯಾಂಶಗಳ ಹೊರತುಪಡಿಸಿ ಬೇರೆ ವಿಚಾರಗಳು ಸಹ ಅಲ್ಲಿ ಇನ್ವಾಲ್ವ್ ಆಗಿತ್ತೇನೋ ಅಂತ ಒಂದಷ್ಟು ನೆಟ್ಟಿಗರು ಇರಬಹುದು, ಸಿನಿಮಾ ಆಡಿಯನ್ಸ್ ಇರಬಹುದು, ಜೊತೆಗೆ ಸಿನಿಮಾ ಲವರ್ಸ್ ಏನ್ ಹೇಳ್ತೀವಿ ಅವರು ಇಲ್ಲಿ ಆಕ್ರೋಶವನ್ನ ವ್ಯಕ್ತಪಡಿಸಿರುವಂತದ್ದು, ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ, ತಮ್ಮ ತಮ್ಮ ಅಭಿಪ್ರಾಯಗಳನ್ನ ಹಂಚ್ಕೊಂಡಿದ್ದಾರೆ. ಎಂಪುರಾನ್ ಸಿನಿಮಾದಲ್ಲಿ ಒಂದಷ್ಟು ಅಂಶಗಳನ್ನ ನೀವೇನ್ ತೋರಿಸಿದ್ದೀರಾ ಗೋಧ್ರಾ ಹತ್ಯಾಕಾಂಡ ವಿಚಾರವಾಗಿ, ನಾವು ಇದ್ರ ಬಗ್ಗೆ ಸಿಡಿದೇಳ್ತೀವಿ, ನಾವು ಈ ವಿಚಾರವಾಗಿ ನಾವು ನಿಮ್ಗೆ ಸಪೋರ್ಟ್ ಮಾಡೋದಿಲ್ಲ, ಈ ಒಂದಷ್ಟು ಸೀನ್ಗಳು ಕಟ್ ಆಗ್ಲೇಬೇಕು ಅನ್ನುವಂಥದ್ದನ್ನ ಅವ್ರು ಡಿಮ್ಯಾಂಡ್ ಮಾಡಿರೋದು. ಹೀಗಾಗಿ ಸಿನಿಮಾ ಬೇರೆ ರೀತಿನಲ್ಲಿ ಅಂದ್ರೆ ಮರು ಬಿಡುಗಡೆ ಅಂತ ಏನ್ ಹೇಳ್ತೀವಿ, ಸೊ ಅದನ್ನ 17 ಬಾರಿ ಕತ್ತರಿ ಹಾಕಿರುವಂತದ್ದು ಸಿನಿಮಾ ಸೀನ್ಗಳಲ್ಲಿ. ಸೊ 17 ಬಾರಿ ಕತ್ತರಿ ಹಾಕಿದ್ಮೇಲೆ ನೆಕ್ಸ್ಟ್ ಮಂತ್ 2nd release ಆಗ್ತಿದೆ ಈ ಒಂದು ಎಂಪುರಾನ್ ಸಿನಿಮಾ. ಸೊ ಇದು ಮಾರ್ಚ್ 27 ಅಂತ ಹೇಳಿದ್ರೆ ನೆಕ್ಸ್ಟ್ ಏಪ್ರಿಲ್ 2 ಏನ್ ಹೇಳ್ತೀವಿ, ಏಪ್ರಿಲ್ 2ನೇ ತಾರೀಕು ಎಂಪುರಾನ್ ಸಿನಿಮಾ ಮತ್ತೆ ಬೇರೆ ರೀತಿನಲ್ಲಿ ಕತ್ತರಿ ಹಾಕಿರುವಂತಹ 17 ದೃಶ್ಯಗಳು ಸಹ ಅಲ್ಲಿ ಕಟ್ಟಾಗಿ ಬೇರೆ ರೀತಿನಲ್ಲಿ ಸಿನಿಮಾ ಬರ್ತಿದೆ. ಎಲ್ಲೆಲ್ಲಿ ಯಾವ್ಯಾವ ಸೂಕ್ಷ್ಮ ವಿಚಾರಗಳು ನೆಟ್ಟಿಗರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು ಇದು ಬೇಡ ಅನ್ನುವಂಥದ್ದು, ಅದನ್ನೆಲ್ಲ ಕಟ್ ಮಾಡಿ ಈ ಕಡೆ ಮತ್ತೆ ಏಪ್ರಿಲ್ 2ನೇ ತಾರೀಕು ಸಿನಿಮಾ ಬರ್ತಿರುವಂತದ್ದು. ಸೊ ಎರಡೆರಡು ಬಾರಿ ಕ್ಷಮೆ ಕೇಳಿದ್ರು ನೆಟ್ಟಿಗರು ಸದ್ಯಕ್ಕೆ ಕೂಲ್ ಆಗಿದ್ದಾರೆ. ನೋಡೋಣ ಸಿನಿಮಾ ಯಾವ ರೀತಿ ಬರೋದತ್ತೆ ಅನ್ನುವಂಥದ್ದು. ಒಂದಷ್ಟು ಲಾಸ್ ಕೂಡ ಮಾಡ್ಕೊಂಡಿರುವಂಥದ್ದು, ಮಿಶ್ರ ಪ್ರತಿಕ್ರಿಯೆ ಕೂಡ ಸಿನಿಮಾಗೆ ಬರ್ತಿರುವಂಥದ್ದು. ದೊಡ್ಡ ಲೆವೆಲ್ ಅಲ್ಲಿ ಮಾಡಿರುವಂತಹ cinema, big budget, lavish cinema ಅಂತಾನೆ ಹೇಳ್ಬಹುದು. ಆ ರೀತಿ ದೊಡ್ಡ ಪ್ರಚಾರ ಮಾಡಿದ್ರು. ಪ್ರೈವೇಟ್ ಜೆಟ್ ಕೂಡ ಇಟ್ಕೊಂಡು ಸಿನಿಮಾವನ್ನ ಪ್ರಮೋಷನ್ ಆಕ್ಟಿವಿಟೀಸ್ ಅಲ್ಲಿ ಇನ್ವಾಲ್ವ್ ಆಗಿದ್ರು ಪ್ರತಿಯೊಬ್ರು. ಕೇವಲ ಪ್ರಮೋಷನ್ ವಿಚಾರದಲ್ಲಿ ಇನ್ವಾಲ್ವ್ ಆಗಿರೋದು ಮಾತ್ರ ಅಲ್ಲದೆ ಇಡೀ ಟೀಮ್ ಅಲ್ಲಿ ಒಂದು ಒಗ್ಗಟ್ಟು ಕೂಡ ಇತ್ತು. ಮಲಯಾಳಂ ಸಿನಿಮಾ ಏನೋ ಒಂದು ಬೇರೆ ರೀತಿನಲ್ಲಿ ಇತಿಹಾಸವನ್ನ ಕ್ರಿಯೇಟ್ ಮಾಡುತ್ತೆ, ಅದು prithviraj sukumaran ಅವರ ಮೇಲೆ ಬೇರೆ ರೀತಿನೇ ಎಕ್ಸ್ಪೆಕ್ಟೇಷನ್ ಇತ್ತು. ಎಲ್ಲ ಒಂದು ರೀತಿ ಈ ಸಿನಿಮಾದ ಒಂದಷ್ಟು ಮಿಶ್ರ ಪ್ರತಿಕ್ರಿಯೆ ಕೇಳಿದ ಮೇಲೆ ಸಿನಿಮಾ ಒಂದ್ ರೀತಿ ಡಿಸಾಸ್ಟರ್ ಆಯ್ತೇನೋ ಅಂತ ಪ್ರಶ್ನೆ ಕೂಡ ಈ ಕಡೆ ಬರ್ತಿರುವಂತದ್ದು. ಆದ್ರೆ ಹೇಳೋಕ್ಕಾಗೋದಿಲ್ಲ ಸಿನಿಮಾ ಯಾವ ಸಂದರ್ಭದಲ್ಲಿ ಹೇಗೆ ಮೇಲೆ ಎದ್ದೇಳುತ್ತೆ, ಕೆಳಗ್ ಬೀಳುತ್ತೆ ಅನ್ನುವಂಥದ್ದು. ಬಹುಶಃ ಏಪ್ರಿಲ್ 2ನೇ ತಾರೀಕು ಸಿನಿಮಾ ಒಂದಷ್ಟು 17 ಬಾರಿ ಏನು ಕತ್ತರಿ ಹಾಕಿದ್ದಾರೆ, ಒಂದು ಸೀನ್ಸ್ ಕಟ್ ಮಾಡಿದ್ದಾರೆ, ಅದಾದ್ಮೇಲೆ ಸಿನಿಮಾ ಗೆದ್ರು ಗೆಲ್ಲಬಹುದು. ಸೊ ಇದಿಷ್ಟು ಇವತ್ತಿನ ಅಪ್ಡೇಟ್ ಆಗಿತ್ತು. ಕ್ಯಾಮ್ರಾ ಪರ್ಸನ್ ವೆಂಕಟೇಶ್ ಜೊತೆಗೆ Keerthi Patil, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.